ಅಣ್ಣ, ನನಗೆ ತುಂಬ ಬಚ್ಚಿತ್ತು, ಅದಕ್ಕೆ ನನಗೆ ಐಸ್ ಕ್ಯಾಂಡಿ ಮಾಡಿ ಕೊಡ್ತೀಯಾ?
ಹಾ, ಮಾಡುವ. ಹಾಯ್ ಫ್ರೆಂಡ್ಸ್, ಇವತ್ತು ನಾವು ಒಂದು ಐಸ್ ಕ್ಯಾಂಡಿ ಮಾಡುವ ಪುನರ್ಪುಳಿದು. ಬನ್ನಿ, ಅಲ್ಲಿ ಬೇಕಾದ ಐಟಮ್ಸ್ ಎಲ್ಲ ಉಂಟು. ತ್ರೀ ಟೂ ಒನ್ ಇಲ್ಲಿ ಉಂಟು ನೋಡಿ. ಇದು ಪುನರ್ಪುಳಿಯ ಸಿಪ್ಪೆ ಅಂತ ಸಹ ಹೇಳ್ಬೋದು ನೋಡಿ, ಅಥವಾ ಓಡು ಅಂತ ಸಹ ಹೇಳ್ಬೋದು. ಈ ಥರ ಇರ್ತದೆ ನೋಡಿ, ಒಣಗಿದೆ. ಮತ್ತೆ ನೀರು, ಒಂದು ಗ್ಲಾಸ್, ತಪ್ಪಲೆ, ಮತ್ತೊಂದು ಸೌಟು, ಮತ್ತೆ ಐಸ್ ಕ್ರೀಮಿನ ಇದು, ಸಾರಿ ಐಸ್ ಕ್ಯಾಂಡಿಯ ಇದು, ಮತ್ತೆ ಐಸ್ ಕ್ಯಾಂಡಿ ತೆಗೆಯುವ ಒಂದು ಇದಿರ್ತದಲ್ಲ ಜಾರ್ ಟೈಪ್ ಇದು, ಅದು ಸ್ಪೂನ್ ಗ್ಲಾಸಲ್ಲಿ ಸಹ ಮಾಡ್ಬೋದು, ಇದೇ ಬೇಕಂತ ಎಂತ ಇಲ್ಲ, ಗ್ಲಾಸಲ್ಲಿ ಹಾಕಿ ಸ್ಪೂನ್ ಹಾಕಿ ಸಹ ಮಾಡ್ಬೋದು. ನಾವು ಮೊದಲು ಹಾಗೆ ಮಾಡ್ತಿದ್ದೆ, ಸಿಕ್ಕಿದ್ದು ಮೊನ್ನೆ ಮೊನ್ನೆ, ಈಗ ಇದರಲ್ಲಿ ಮಾಡುವಂತ ಇತ್ತು. ನಿಮಗೆಲ್ಲ ಇರ್ಬೋದು ಈ ಪುನರ್ಪುಳಿ ಅಂದರೆ ಎಂತದಂತ. ಇದು ಉತ್ತರ ಭಾರತದಲ್ಲಿ ಎಲ್ಲ ಹೇಳುದು kokum ಅಂತ ಈ ಪುನರ್ಪುಳಿಗೆ. ಸಂಸ್ಕೃತದಲ್ಲಿ ವೃಕ್ಷಾಮ್ಲ ಅಂತ ಸಹ ಹೇಳ್ತಾರೆ ಪುನರ್ಪುಳಿಗೆ. ಕನ್ನಡದಲ್ಲಿ ಮುರುಗಲ ಅಥವಾ ಮುರುಗನ ಹುಲಿ ಅಂತ ಸಹ ಹೇಳ್ತಾರೆ. ಕರಾವಳಿಯಲ್ಲಿ ಬಿರಿಂಡ ಅಂತ ಸಹ ಹೇಳ್ತಾರೆ. ಇದು ಕರ್ನಾ ಕರ್ನಾಟಕದಲ್ಲಿ ಒಂದೊಂದು ಭಾಗದಲ್ಲಿ ಒಂದೊಂದೇ ಇರ್ಬೋದು ಪುನರ್ಪುಳಿಗೆ. ಈಗ ಐಸ್ ಕ್ಯಾಂಡಿ ಮಾಡ್ಲಿಕ್ಕೆ ಸ್ವಲ್ಪ ಕೆಲಸ ಉಂಟು. ಫಸ್ಟಿಗೆ ಇದರನ್ನು ಎಸ ಇದರನ್ನು ಎಸೆನ್ಸ್ ಮಾಡಬೇಕು. ಅಂದ್ರೆ ಇದು ಸಿಪ್ಪೆ ನೋಡಿ ಪುನರ್ಪುಳಿದು, ಲೆಕ್ಕಕ್ಕೆ ಹಣ್ಣಂದ್ರೆ ಕೆಂಪಿರ್ತದೆ, ಇದರ ಒಳಗೆ ಬೀಜ ಎಲ್ಲ ಇರ್ತದೆ, ಅದನ್ನೆಲ್ಲ ತೆಗೆದು ಒಣಗಿಸ್ಬೇಕು. ಸೂರ್ಯನ ಬಿಸಿಲಲ್ಲಿ ಸಹ ಒಣಗ್ಬೋದು ಅಥವಾ ಸೋಲಾರ್ ಡ್ರೈಯರ್ ಅಲ್ಲಿ ಸಹ ಒಣಗಿಸ್ಬೋದು. ಈಗ ನೋಡಿ, ಈ ಸಿಪ್ಪೆನಲ್ಲೊಂದು ಜಾರ್ ಅಥವಾ ಒಂದು ಗ್ಲಾಸ್ ಟೈಪ್ ಇದಕ್ಕೆ ಹಾಕುವ, ಮತ್ತೆ ಇದಕ್ಕೆ ನೀರು ಹಾಕ್ಬೇಕು. ಇದರಲ್ಲಿದ್ದ ರಸ ಎಲ್ಲ ಬಿಡ್ಬೇಕು. ಬನ್ನಿ ಹಾಕುವ. ಈಗ ಹಾಕಿ ಆಯ್ತು. ಇದರ ಒಳಗೆ ಈಗ ನೀರು ಹಾಕುವ. ರಸ ಬಿಡುವ ತನಕ ಕಾಯಬೇಕು. ನೋಡಿ, ಸ್ವಲ್ಪ ಪಿಂಕಿನಾಗ ಆಗ್ತಾ ಉಂಟು ನೋಡಿ. ಈಗ ನೋಡಿ, ಸ್ವಲ್ಪ ಬಿಟ್ಟಿತ್ತು ರಸ. ಇದನ್ನು ಸ್ವಲ್ಪ ಹೊತ್ತು ಬಿಟ್ಟರೆ ಫುಲ್ ಈಗ ಪಿಂಕ್ ಲೈಟ್ ಪಿಂಕ್ ಉಂಟು, ಸ್ವಲ್ಪ ಡಾರ್ಕ್ ಪಿಂಕ್ ಆಗ್ತದೆ. ಅದನ್ನು ಬಿಡುವ, ಈಗ ಸೈಡಲ್ಲಿ ಇಡುವ. ಮುಚ್ಚಳ ಟೈಪ್ ಉಂಟು, ನಾವು ಇಟ್ಟು ಪ್ಲೇಟ್ ಚಿಕ್ಕದು. ಇದನ್ನು ಹಾಫ್ ಆನ್ ಅವರ್ ಬಿಟ್ಟರೆ ಐಸ್ ಕ್ಯಾಂಡಿ ಮಾಡುವಷ್ಟು ಬರ್ತದೆ ರಸ. ಅದೇ ಎರಡು ಗಂಟೆ ಬಿಟ್ಟರೆ ಟೇಸ್ಟ್ ಎಲ್ಲ ಚಂದ ಬರ್ತದೆ, ತುಂಬ ರಸ ಬಿಡ್ತದೆ. ಈಗ ನಾವು ಎರಡು ಗಂಟೆ ಎರಡು ಗಂಟೆ ಬಿಡ್ತೀವಿ ನಾವು. Three two one, two hours completed. ಬನ್ನಿ ಈಗ ಇದನ್ನು ಓಪನ್ ಮಾಡಿ ನೋಡುವ. ಓ ಫ್ರೆಂಡ್ಸ್, ನೋಡಿ ಅಂತ ಎಷ್ಟು ಕೆಂಪು ಉಂಟು ಅಂತ, ಕೆಂಪು. ಈಗ ನಾವು ಇದರ ಒಳಗೆ ಹಾಕುವ ಬನ್ನಿ, ಈ ಜ ಟಮ್ಲರ್ ಒಳಗೆ ಬನ್ನಿ. ನೋಡಿ ಈಗ ತಪ್ಪಲೆಗೆ ಹಾಕುವ. ಇದರ ಒಳಗೆ ಇರೋ ಸಿಪ್ಪೆ ಬೀಳ್ಬಾರ್ದು, ಸ್ವಲ್ಪ ಜಾಗ್ರತೆಯಲ್ಲಿ ಹಾಕಿ, ಮತ್ತೆ ತೆಗಿಬೋದು, ಹಾಗೆ ಅಂತ ಇಲ್ಲ. ನೋಡಿ, ಒಳ್ಳೆ ರೆಡ್ ಕಲರ್ ಉಂಟು ನೋಡಿ.
ನೋಡಿ ಫ್ರೆಂಡ್ಸ್, ಅದರ ಸಿಪ್ಪೆ. ಈಗ ಇದು ಒಮ್ಮೆ ಮಾತ್ರ ಯೂಸ್ ಆಗುದಿಲ್ಲ, ಬಿಸಾಕ್ಬೇಡಿ. ಇದು ಒಂದ್ ಎರಡು ಸಲ ಯೂಸ್ ಆಗ್ತದೆ. ಇದಕ್ಕೆ ಇನ್ನೊಮ್ಮೆ ನೀರು ಹಾಕಿದ್ರೆ ಇನ್ನೊಮ್ಮೆ ರಸ ಬಿಡ್ತದೆ, ಇನ್ನೊಮ್ಮೆ ಐಸ್ ಐಸ್ ಕ್ಯಾಂಡಿ ಮಾಡ್ಬೋದು. ಈಗ ಇದನ್ನ ನಾವು ಬಿಸಾಕುದು, ಇದನ್ನು ಸೈಡಲ್ಲಿ ಇಡ್ತೀವಿ. ನೋಡಿ, ಈಗ ನಮ್ಮ ಬೇಕಾದ ಎಸೆನ್ಸ್ ತಯಾರಾಗಿದೆ ನೋಡಿ. ಫುಲ್ ನ್ಯಾಚುರಲ್, ಅಂಗಡಿದಲ್ಲ ಇದು. ಅಂಗಡಿಯಲ್ಲಿ ಅಂಗಡಿಯಲ್ಲಿ ಎಲ್ಲ ಸಿಗ್ತದೆ ಈ ಎಸೆನ್ಸ್, kokum ಎಸೆನ್ಸ್ ಮತ್ತೆ ಪುನರ್ಪುಳಿ ಎಸೆನ್ಸ್ ಅಂತ. ನಾವು ಮನೆಯಲ್ಲಿ ಮಾಡಿದ್ದು ನ್ಯಾಚುರಲ್ ಅಲ್ಲ, ಅದಕ್ಕೆ ನಾವು ಮನೆಯದ್ದೇ ಹಾಕೋದು. ಈ ಸಿರಪಿಗೆ ಈಗ ಸಕ್ಕರೆ ಹಾಕುವ, ಇದಕ್ಕೀಗ ಸಕ್ಕರೆ ಹಾಕಿದ್ರೆ ಇದು ಜ್ಯೂಸೇ ಆಗುದು. ಬೇಕಿದ್ರೆ ನಾವು ಗ್ಲಾಸಿಗೆ ಹಾಕಿ ಕುಡಿಬೋದು. ಸ್ವಲ್ಪ ಸಕ್ಕರೆ ಹಾಕುವ, ಸಕ್ಕರೆ ಆಗದವರು ಬೆಲ್ಲ ಹಾಕ್ಬೋದು, ಬೆಲ್ಲದ ರವೆ ಸಹ ಹಾಕ್ಬೋದು, ಮತ್ತೆ ಕಲ್ ಸಕ್ಕರೆ ಸಹ ಹಾಕ್ಬೋದು. ನಾವೀಗ ಸಕ್ಕರೆ ಯೂಸ್ ಮಾಡ್ತಾ ಇದ್ವಿ, ನಾರ್ಮಲ್ ಶುಗರ್. ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕಿ ರುಚಿಗೆ. ಇದು ಬೇಕಾದವರು ಸ್ವಲ್ಪ ಇದು ಏಲಕ್ಕಿ ಸಹ ಹಾಕ್ತಾರೆ ಇದಕ್ಕೆ. ನಾವು ಹಾಕ್ಲಿಲ್ಲ, ನಾವು ಶುಗರ್ ಶುಗರ್ ಹಾಕಿ ಬಿಟ್ವಿ. ಇದನ್ನು ಸರಿ ಮಿಕ್ಸ್ ಮಾಡ್ಬೇಕು, ಎಲ್ಲ ಸಕ್ಕರೆ ಕರಗಬೇಕು. ಈಗ ಐಸ್ ಕ್ಯಾಂಡಿ ಮೋಲ್ಡ್ ನೋಡಿ, ನಾವು ಇದಕ್ಕೆ ನೀವು ಇದ್ರನ್ನ ತೆಗಿಬೇಕಂತ ಅಂತ ಇಲ್ಲ, ಒಂದು ಗ್ಲಾಸ್ ತಕೊಂಡು ಅದಕ್ಕೆ ಸ್ಪೂನ್ ಹಾಕಿದ್ರು ಸಹ ಐಸ್ ಕ್ಯಾಂಡಿ ಆಗ್ತದೆ. ಇದನ್ನು ಈ ಸಿರಪನ್ನು ಹಾಕಿದ್ರೆ ನಮ್ಮ ಹತ್ರ ಇದ್ದುಂಟು, ಅದಕ್ಕೆ ನಾವು ಇದನ್ನು ಯೂಸ್ ಮಾಡ್ತೀವಿ. ನಾನು ಇದಕ್ಕೆ ಹಾಕ್ ಹಾಕೊಳ್ತೇನೆ, ಸ್ವಲ್ಪ ಈಸಿ ಆಗ್ಲಿಕ್ಕೆ ಹಾಕ್ಲಿಕ್ಕೆ. ನಾನು ಎಲ್ಲ ಮೋಲ್ಡನ್ನು ಓಪನ್ ಮಾಡುವ. ನೋಡಿ, ಎಲ್ಲ ಡಿ ಡಿಫ್ರೆಂಟ್ ಡಿಫ್ರೆಂಟ್ ಶೇಪ್ ನೋಡಿ. ಗ್ಲಾಸಲ್ಲಿ ಹಾಕಿದ್ರೆ ಸ್ವಲ್ಪ ಈಸಿ ಆಗ್ತದೆ ಹಾಕ್ಲಿಕ್ಕೆ. ಸ್ಲೋ ಆಗಿ ಹಾಕುವ, ಸಾಕು.
ಅಲ್ಲಿ ಸಹ ಸಾಕು. ಅಲ್ಲಿ ಸಹ ರಜ್ಜವೇ ಹಾಕುವ. ಅಲ್ಲಿ ಸಹ ರಸ ಕ್ಲೌಡ್ಗೆ ಸಹ ರಜ್ಜವೇ.
ಇದಕ್ಕೆಲ್ಲ ಹಾಕಿದ ಮತ್ತೆ ಸಹ ಸ್ವಲ್ಪ ಉಳಿತು ನೋಡಿ, ಉಳಿತು, ಯೂಸ್ ಮಾಡ್ಬೋದು ನೋಡಿ. ಈಗ ಇದರಲ್ಲಿ ಮೋಲ್ಡನ್ನೆಲ್ಲ ಹಾಕ್ತಿದ್ದೀವಿ ನೋಡಿ, ಬೇಗನಕ ಹಾಕು.
ಅದು ಇದಕ್ಕೆ ಲಾಸ್ಟ್ ಒನ್ ಇದು ನೋಡಿ. ಈಗ ಮೋಲ್ಡಲ್ಲಿ ಹಾಕಿ ಆಯ್ತು. ಈಗ ಮೆಲ್ಲಗೆ ಸೀದಾ ಹೋಗಿ ಫ್ರೀಸರಲ್ಲಿ ಇಡ್ಬೇಕು. ಫ್ರೀಸರಲ್ಲಿ ಹೋಗಿ ಮೆಲ್ಲಗೆ ಇಡ್ಬೇಕು, ಚೆಲ್ಲಿಕ್ಕೆ ಬಾರ್ದು. ಫ್ರೆಂಡ್ಸ್, ಈಗ ನಾವು ಫ್ರೀಸರಲ್ಲಿ ಇಟ್ಟಾಯ್ತು. ಇದು ಸಿಕ್ಸ್ ಅವರ್ಸ್ ಎಲ್ಲ ಬೇಕದು ಗಟ್ಟಿ ಆಗ್ಲಿಕ್ಕೆ, ಐಸ್ ಕ್ಯಾಂಡಿ ಆಗ್ಲಿಕ್ಕೆ. ನಾವು ಯಾವುದೇ ಥರದ ಇದು ಪೇಟೆ ಆರ್ಟಿಫಿಷಿಯಲ್ ಈ ಎಸೆನ್ಸ್ ಎಲ್ಲ ಯೂಸ್ ಮಾಡಲಿಲ್ಲ. ನೀವು ನೋಡಿದು ನೋಡಿದಿರಿ, ಅಂಗಡಿಯಿಂದ ಎಂತ ಸಹ ತರಲಿಲ್ಲ. ಪುನರ್ಪುಳಿ ನಮ್ಮದೇ, ಮರದಲ್ಲಿ ಬೆಳೆದದ್ದು, ಅದನ್ನು ಹಾಗೆ ಮಾಡಿದ್ದು ಹೇಳಿದೆ. ಅದನ್ನು ಎಸೆನ್ಸ್ ಮಾಡಿ ನಾವು ಐಸ್ ಐಸ್ ಕ್ಯಾಂಡಿಗೆ ಐಸ್ ಕ್ಯಾಂಡಿ ಮೋಲ್ಡಿಗೆ ಹಾಕಿದ್ದು. ಸಿಕ್ಸ್ ಅವರ್ಸ್ ಬೇಕಾಗ್ತದೆ. ಅಷ್ಟೊತ್ತೆಂತ ಮಾಡುವ, ಟೈಮ್ ಲ್ಯಾಪ್ಸ್.
ನೋಡಿ ಫ್ರೆಂಡ್ಸ್, ನಮ್ಮ ಈಗ ಐಸ್ ಕ್ಯಾಂಡಿ ನಮ್ಮದು ಫ್ರೀಸ್ ಆಗಿದೆ. ಸಿಕ್ಸ್ ಅವರ್ಸ್ ಆಯ್ತು ಇಟ್ಟು. ಬನ್ನಿ ಈಗ ಇದನ್ನು ತೆಗೆಯುವ. ಅದಕ್ಕೆ ನಾವು ಈ ನೀರಿಗೆ ಇಡಬೇಕು. ಈ ಪಾತ್ರವನ್ನು ಇಟ್ಟು ಮತ್ತೆ ಮೆಲ್ಲಗೆ ತಿರುಗಿಸಿ ತಿರುಗಿಸಿ ತೆಗೆಯುವ. ಫಸ್ಟಿಗೆ ಇಡುವ ಒಮ್ಮೆ, ಲೂಸ್ ಆಗ್ತದೆ. ನೋಡಿ ಫ್ರೆಂಡ್ಸ್, ಈಗ ರೆಡಿ ಆಯ್ತು. ನೀರಿಗೆ ಹಾಕಿ ತೆಗ್ದಾಯ್ತು. ನನ್ನ ತಮ್ಮ ಸಹ ಬಂದಿದ್ದಾರೆ ನೋಡಿ. ಬನ್ನಿ ಈಗ ತೆಗೆಯುವ ಇದನ್ನು ಮೆಲ್ಲಗೆ. ಬೇರೆ ಬೇರೆ ಶೇಪ್ಸ್ ಉಂಟು ನೋಡಿ, ಸರ್ಕಲ್ ಮತ್ತೆ ಇದೊಂದು, ಇದು ನಾರ್ಮಲ್ ಐಸ್ ಕ್ಯಾಂಡಿ. ಹ್ಮ್ ಸೂಪರ್ ಪುನರ್ಪುಳಿಯ ಟೇಸ್ಟ್. ಒಮ್ಮೆ ಟ್ರೈ ಮಾಡಿ. ಈಗ ಬಿಸಿಲು ಸಹ ಉಂಟು, ಕೋಲ್ಡ್ ಕೋಲ್ಡ್ ಸಹ ಉಂಟು.
ನಮ್ಮನೆ ಬಾಯ್
ಬಿಸಿಲು ಐಸ್ ಕ್ರೀಮ್ ಸೂಪರ್ ಆಗ್ತದೆ.
ಬಾಯ್.
Thanks for watching, bye bye. Next video ಸಿಗ್ತೀನಿ. ಸಬ್ಸ್ಕ್ರೈಬ್ ಮಾಡಿ. ಇಂಥ ಮಸ್ಟ್ ಮಸ್ಟ್ ವಿಡಿಯೋಸ್ ಅಂತ ತರ್ತಾ ಇರ್ತೀನಿ ಅದಕ್ಕೆ. Bye bye. Next ice cream ಅಥವಾ ಬೇರೆ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.